ಕೋಟಿ 100 ವರ್ಷ ಬ್ರಹ್ಮಪಳವನೆಯ ನರಕದೊಳಗೆ ವೀಕನೇನ ಅವತರಿಗಳು ತಿರುಕಗಂಡಯ ಎಲೆ ಪಾಪವೇ ಶ್ರೀ ಮನಮಾ ಮಹಿಮನು ಶ್ರೀ ಕಪಿಲಸಿದ್ಧ ಮಲ್ಲೇಶ್ವರ ದೇವರ ಕ್ಷೇತ್ರದಲ್ಲಿ ಉಪಾರ್ದುಕೊಂಡು ವಿಪದು ಧನಮ ಮನಮ ದೇಶಕ್ಕೆ ಕೊಳೆದುಕೊಂಡನೆ ಮತಾಪಿತ ಉಪಾರ್ಧೆ ಕಾಂಡೆ ಇಪದು ತಪದು ದಿಟ್ಟೆಂ ದಿಟ್ಟೆಂ ಸತ್ಯಂ ಸತ್ಯಂ
सत्यम सत्यम दिड्डम दिड्डम च्या जयघोष करीत सिद्धेश्वर महाराज की जय अशा घोषणा देत रविवारी दुपारी 2 वाजता सिद्धेश्वर मंदिरासमोरील संमती कट्ट्यावर सिद्धेश्वरांचा प्रतिकात्मक विवाह सोहळा पार पडला. हा सोहळा पाहण्यासाठी आंध्र, कर्नाटक आदी राज्यांसह Solapur शहर जिल्ह्यातील लाखो भाविक उपस्थित होते. Solapur च्या सिद्धेश्वर यात्रेतील हा अक्षता सोहळा मोठा असतो. यासाठी मानाच्या हिरेहब्बूवाड्यातून सातही नंदीध्वज सकाळी 7 वाजता सवाद्य मिरवणुकीने सिद्धेश्वर मंदिराकडे मार्गस्थ झाले. हिरेहब्बूवाडा, कुंभारवाडा, ताते गणपती, दत्त चौक, माणिक चौक, विजापूर वेसमार्गे हे सर्व नंदीध्वज मोठ्या डौलाने आणि वाजत गाजत सिद्धेश्वर मंदिराजवळ 1:15 वाजताच पोहोचले. बरोबर 1:30 वाजता संमती कट्ट्याजवळ सातही नंदीध्वज एका रांगेत उभे करण्यात आले. यानंतर जलपूजन, सुगडीपूजन करून मानकरी शेट्टी यांनी संमती वाचन सुरू केले. 2 वाजता अक्षता सोहळा सुरू झाला आणि 2:30 वाजता संपला. सत्यम सत्यम दिड्डम दिड्डम च्या जयघोषात श्री सिद्धेश्वर मंदिर परिसर दणाणून गेला होता.
ದಿಟ್ಟೆಂ ದಿಟ್ಟೆಂ ಸತ್ಯಂ ಸತ್ಯಂ.
हा सोहळा पाहण्यासाठी पालकमंत्री चंद्रकांत पाटील, आमदार रोहित पवार, आमदार सुभाष देशमुख, आमदार विजयकुमार देशमुख, माजी केंद्रीय गृहमंत्री सुशीलकुमार शिंदे, जिल्हाधिकारी कुमार आशीर्वाद, पोलीस आयुक्त राजेंद्र माने, महापालिका आयुक्त शीतल तेली उगले यांच्यासह भाविक मोठ्या संख्येने उपस्थित होते. पहा यात्रेतील हा अनुपम सोहळा आणि भाविकांची अलोट गर्दी.
ಮಂಗಳಸ್ಥಳ ಗುರು ಷಡಾಕ್ಷರಗಳು ಅಗ್ನಿ ದೇವರ ಶ್ರೀ ಶಾರವೇಲ ಶ್ರೀ ಕಪಿಲಸಿದ್ಧ ಮಲ್ಲಿಕಾರ್ಜುನ ದೇವರ ತಾನೇ ತಾನೇ ಹೇಗೆ ಸಿದ್ಧನು ಪುಣ್ಯಪಾದಗಳು ಬ್ರಹ್ಮ ಪೇಳುತ್ತ ಭಸ್ಮಂ ಪೇಳುತ್ತ ಎಲೆ ದೇವ ಎದಂಡೆ ಈಶಾನದಲ್ಲಿ ಮಾಣಯೋಗಿ ಇರಿದಂತ ಊರುಗಳಮ್ಮ ಗಣಗಳಮ್ಮ ಈ ಲಿಂಗಕ್ಕೆ ಹಸ್ತ ಊದುಗಳಮ್ಮ ಮಾಡಿಕೊಂಡು ಧನಮ ಮನಮ ದೇಶಕ್ಕೆ ಕೊಂಡನೆ ವ್ಯಾತನ ಆತನ ಮತ ಮತ ಪಿತಾಪಿತ್ರಂಗಳು 77 100 ವರ್ಷ ಕೋಟಿ 100 ವರ್ಷ ನರಕದೊಳಗೆ ವೀಗನೇನು ಅವತರಿಗಳು ತಿರುಕಗಂಡಯ ಎಲೆ ಪಾಪವೇ ವಿವೇದನ ಭೂಮಿದನ್ಕೆ ನಾನು ಸೇವೆನೆಂದು ಬಾವಾಡೇ ರದಂತ ಮನಮ ಬೇದರು ಪೆಡುಮೆಟ್ಟತನ ಬ್ಯಾಗಲು ಸಿಗರದಂತೆ ಕೈಲಾಸಕ್ಕೆ ಕೊಂಡವ ಕಂಡಯ ಎಲೆ ಪಾಪವೇ ಇದೋ ಎರಡು ಬಾಗಿ ಪುಣ್ಯ ಪಾಪಗಳು ಪಾರ್ದಿ ಗುಂಡ ಇಪದು ತಪ್ಪಡು ದಿಟ್ಟೆಂ ದಿಟ್ಟೆಂ ಸತ್ಯಂ ಸತ್ಯಂ.
ಹೇ ದೇವನ ಚಕ್ರವರ್ತಿ ಅಪೇಡ ಶ್ರೀ ಮನುಮ ಮೈಮನು ಶ್ರೀ ಕಪಿಲ ಸಿದ್ಧ ಮಲ್ಲೇಶ್ವರ ದೇವರ ಕ್ಷೇತ್ರದ ಚತುರ್ದ್ವಾರದ ನಾಲ್ಕು ಬಾಗಿಲಿನ ವಲಯದಲ್ಲಿ ಪಾದವನ ಧನಮ ಮನಮ ದೇಶಕ್ಕೆ ಕೊಂಡನೆ ಬ್ಯಾತನ ಅಂತನ ಮತ ಮತ ಪಿತಾ ಪಿತರಗಳು
काय करू बोंब धरलं तिथं?
77 100ವರೆ ಕೋಟಿ 100 ವರ್ಷ ಬ್ರಹ್ಮಪಳಮನೆಯ ನರಕದೊಳಗೆ ವೀಕಣಿನ ಅವತರಿಗಳು ತಿರುಕಕಂಡಯ ಎಲೆ ಪಾಪವೇ ಶ್ರೀ ಮನಮಾ ಮಹಿಮನು ಶ್ರೀ ಕಪಿಲಸಿದ್ಧ ಮಲ್ಲೇಶ್ವರ ದೇವರ ಕ್ಷೇತ್ರದಲ್ಲಿ ಉಪಾರ್ದುಕೊಂಡು ಇಪದು ಧನಮ ಮನಮ ದೇಶಕ್ಕೆ ಕೊಳೆದುಕೊಂಡನೆ ಬ್ಯಾತನ ಮತ ಮತಪಿತ ಉಪಾರ್ಧೆ ಕಾಂಡೆ ಇಪದು ತಪದು ದಿಟ್ಟೆಂ ದಿಟ್ಟೆಂ ಸತ್ಯಂ ಸತ್ಯಂ. ಶ್ರೀಮತ ಸಿದ್ಧಗಣನ ಸಕಲ ಮುನಿಗಣ ಹೃದಯ ನಿರ್ವಣ ದೇವ ಕಾಮ ದೇವಶ ತ್ರಿನೇತ್ರನ ಕುಪಳ ಸಂಹಾರ ರುದ್ರ ಅವತಾರ ಭೂಮಿ ಅಗರ್ಗೆ ಸೋಮನಾಳ ನಳಮ ಪವನ್ ಲೋದವ ವಿಜಯ ಸ್ವರೂಪ ಜನ್ಮನ ಕ್ಷೇತ್ರಮಣಿ ಸಿದ್ಧರಮಣ ಶ್ರೀ ಮಧವರ ಕೂಟಮಣಿ ಚರಣ ಕಾಮವೈ ಓಜಯ ಸಹಸ್ರಕರ್ಣ ಸಕಳ ಯೋಗಿ ಚಂಚರ ಕೋರಿ ಮಳಚಂದ್ರಿಕಾ ಪ್ರಬಳ ಬಹುಭುಜನ ಭಯ ವರ ಜನಪ್ರಬಳ ದುರಿತಧರಣಿ ರವಿಜಳ ಅಗ್ನಿಚಂದ್ರ ತೇಜ ಪವನಗಂಗಾ ಜಗಾಯಾತ್ರಿ ಪವನಪತಿಲ ಕಂಡನೇತ್ರ ಉದರ್ಪನುಜಯ ಕಚರ ಗರುಡ ಸಹಭಾವಿ ರಾಮ ಪರುಪಾರ ಸುಗಂಧ ಸಬ ದುರಿತ ರಾಮ ಧಾಮ ಪುರುತರ ಸಮಸ್ತ ಕರ್ಣ ವಜ್ರದಂಡ ವೈರಿ ಪ್ರಾಳೆ ಕೋಲೆ ವಿಪು ವಿಪುಳ ಸಮರ್ಜಿತ ಮಹಾಪ್ರಚಂಡ ಅತುಲ ಪತಕ ಪ್ರತನ ಪುತಳ ಭಜೆ ಭುಜಬಳ ಪ್ರತಾಪಜನ ಸಿದ್ಧಪತಿ ವಿಶೇಷ ವಿಶ್ವರೂಪ ಚಕ್ರವೃದ್ಧಿ ಕೀರ್ತಿ ಸುಪ್ರಸನ್ನ ಮೂರ್ತಿ ತ್ರಿಭುವನಪತಿ ಮಂತ್ರ ಯಂತ್ರ ತಂತ್ರ ಪ್ರತಿಷ್ಠಾ ಸಿದ್ಧಪಶಿ ವಿಶೇಷ ಕುಲ್ವಿನೇಶ ಯೋಗಿದಂಡ ಅಷ್ಟಾಶ್ರೇಷ್ಠಿ ತೀರ್ಥ ಪವಿತ್ರ ಗೇನ ಶ್ರೀ ಮಹಾತ್ಮ ಬೀನು ಬೇಸರಿತ ರಾಮ ಗಾತ್ರ ಸ್ವಾಮಿ ಜಗದ್ಗುರು ನಿರಾಳ ನೀಚ ಸ್ವರೂಪ ತ್ರಿನೇತ್ರ ಸೂರ ಕಿರೀಟಮಣಿ ಪ್ರಕಟಗಣ ಸಮುದ್ರ ರುದ್ರ ಭದ್ರ ಭದ್ರ ಬಂದೇನವ ಪ್ರಾಂತು ವೇಸಿ ದೇವಾನಿವ ಗಂಗನ ಗಾತ್ರ ವಿಕಲ ವಿಶ್ವನಾಥ ಪತಲು ಕನಲಾಗಿರಿ ಮಹಾಸಿದ್ಧಪತಿ ದಿಟ್ಯಂ ದಿಟ್ಯಂ ಸತ್ಯಂ ಸತ್ಯಂ.
ಶ್ರೀ ಮನುಮಹಾಮಹಿಮನು ಶ್ರೀ ಕಪಿಲಸಿದ್ಧ ಮಲ್ಲಿಕಾರ್ಜುನ ದೇವರ ಛತ್ರದ ಪ್ರದಕ್ಷಿಣ ಬಂದೆನು ನೆಂಬತಾನು ತನು ಮನು ಹೈರಾಣವಾಗಿ ನಾನು ಪ್ರದಕ್ಷಿಣೆನಾಗಿ ಎರಡನೇ ದಿವಸ ಉಪವಾಸವು ವಿಧನಟ್ಟು ನಡು ರಾತ್ರದಲ್ಲಿ ದಿವ್ಯ ಸ್ಥಳವಿಸಿ ಕೊಂಡು ಸಾಣಿಗೆ ಋತುನಲ್ಲಿ ಪೂಜೆ ವಿಧಾನಟ್ಟು ಕೊಟ್ಟು ಸಾಷ್ಟಾಂಗರಿಗೆ ಪಡ್ಬಿಟ್ಟು ದಿವ್ಯ ಹಿಡಿದು ಶಾಸನ ನೋಂದಿಸಿ ಕಸದು ಆ ದಿವಸಿನಲ್ಲಿ ಯಮಸ್ಥಾನ ಪೊಕರ್ದು ಮಗುವಿನ ಜೋವರಿ ಒಳಗೆ ತಿರ್ತಿ ದಂಡೆ ವಿರಕ್ತಿ ದಂಡೆ ಮತ ಅತುಲು ಸಲ್ವುದು ಸಲ್ವದೆ ಬುಧನ ಕೇಳದುವೆ ಜೋವರಿ ಒಳಗೆ ತಿರುಚುವೆ ನಿಮ್ಮ ಭರೋಸಾದಿಂದೆ ಅಷ್ಟ ಶ್ರೇಷ್ಠಿ ದಣಿಸರ್ದು ಸಾಷ್ಟಾಂಗಿರಿಗೆ ಪಡ್ಬಿಟ್ಟು ದೇವಿಗೆ ಬೆಳಗ್ಗೆ ಹಿಡಿದು ಶಾಸನ ನೋಂದಿಸಿ ಕಳೆದು ಆ ದಿವಸ ಅಲ್ಲಿ ಏಕ ಹಸ್ತವನ್ನು ಪೋಕರ್ದು ಒಳಗೆ ಪೋಕು ಮುಯ್ದು ಮುಗಳದ ಹಡಪಂಡುಗೆಯ ನಂದಿಕೇಶ್ವರ್ ಗಡಿಗೆಂದು ಕೊಟ್ಟು ದಶಾಮೃತದಿಂದೇ ಮಶನಂ ಮಾಡಿ ಅರ್ಶಿನ್ ಶಾಂತ ಜಳಗಳದಿಂದೇ ಮಶನಂ ಮಾಡಿ ಗಂಧಾಕ್ಷರ ಪುಷ್ಪಗಳಿಂದೇ ಪೂಜಿಸಿ ದುಬಾರ್ದೆಂದು ಕೊಟ್ಟು ಸಾಷ್ಟಾಂಗಿರಿಗೆ ಪಡ್ಬಿಟ್ಟು ಗಡಿಗೆಯೆಂದು ಕಳೆದುಕೊಂಡು ಹೋಗಿ ದಿಟ್ಟೆಂ ದಿಟ್ಟೆಂ ಸತ್ಯಂ ಸತ್ಯಂ. ಶ್ರೀ ಮನುಮಾ ಮಹಿಮನು ಅಷ್ಟಾಶ್ರೇಷ್ಠಿ ಉದಪತಿ ವಿಕೊಂಡು ಜಳಗುದ್ಗಳಿಗೆ 13 ಗಡಿಗೆಂದು ಕೊಟ್ಟು ದಶಾಮೃತದಿಂದೇ ಮಜನಂ ಮಾಡಿ ಅರ್ಶಿನ್ ಶಾಂತ ಜಳಗಳದಿಂದೇ ಮಜನಂ ಮಾಡಿ ಗಂಧಾಕ್ಷರ ಪುಷ್ಪಗಳಿಂದೇ ಪೂಜಿಸಿ ಗಡಿಗೆಯೆಂದು ಕಳೆದುಕೊಂಡು ಸಾಷ್ಟಾಂಗಿರಿಗೆ ಪಡ್ಬಿಟ್ಟು ಗಡಿಗೆಂದು ಹೋಗಿ ಸಿದ್ಧಮಠಕ್ಕೆ ದೇವರ ಬಾಗಿಲಿಗೆ ಹೋಗು ಆದಿಲಿಂಗೇಶ್ವರ ದೇವರ ದ್ವಾರಪಾಲಕರಿಗೆ 10 ಗಡಿಗೆಂದು ಕೊಟ್ಟು ದಶಾಮೃತದಿಂದೇ ಮನನನ್ ಮಾಡಿಸಿ ಗಂಧಾಕ್ಷತ ಪುಷ್ಪಗಳಿಂದೇ ಪೂಜಿಸಿ ದುಬಾರ್ತಿ ಕೊಟ್ಟು ಸಾಷ್ಟಾಂಗಿರಿಗೆ ಪಡ್ಬಿಟ್ಟು ಗಡಿಗೆಂದು ಕಳೆದುಕೊಂಡು ಹೋಗಿ ಅಷ್ಟಾಶ್ರೇಷ್ಠಿ ಉದಪತಿ ವಿಕೊಂಡು ಆದಿಲಿಂಗೇಶ್ವರ ದೇವರಿಗೆ ಸಹಸ್ರ ಗಡಿಗೆ ಎಂದು ಕೊಟ್ಟು ದಶಾಮೃತದಿಂದೇ ಮಜನಂ ಮಾಡಿ ಅರ್ಶಿನ್ ಶಾಂತ ಜಳಗಳದಿಂದೇ ಮನ್ನನ ಮಾಡಿ ಗಂಧಾಕ್ಷರ ಪುಷ್ಪದಿಂದ ಪೂಜಿಸಿ ಗಡಿಗೆ ಎಂದು ಕಳೆದುಕೊಂಡು ಹೋಗಿ ಸಾಷ್ಟಾಂಗಿರಿಗೆ ಪಡ್ಬಿಟ್ಟು ಗಡಿಗೆ ಎಂದು ಕಳೆದುಕೊಂಡು ಹೋಗಿ ಅಷ್ಟಾಶ್ರೇಷ್ಠಿ ಉದಪತಿ ವಿಕೊಂಡು ಉದೇಶ್ವರ ದೇವರ ದ್ವಾರಪಾಲಕರಿಗೆ 10 ಗಡಿಗೆ ಎಂದು ಕೊಟ್ಟು ದಶಾಮೃತದಿಂದೇ ಮಜನಂ ಮಾಡಿ ಅರ್ಶಿನ್ ಶಾಂತ ಜಳಗಳದಿಂದೇ ಮಜನಂ ಮಾಡಿ ಗಂಧಾಕ್ಷರ ಪುಷ್ಪಗಳಿಂದೇ ಪೂಜಿಸಿ ಮಜನಂ ಮಾಡಿ ದುಬಾರ್ದೆಂದು ಕೊಟ್ಟು ಸಾಷ್ಟಾಂಗಿರಿಗೆ ಪಡ್ಬಿಟ್ಟು ಗಡಿಗೆಂದು ಕಳೆದುಕೊಂಡು ಹೋಗಿ ಅಷ್ಟಾಶ್ರೇಷ್ಠಿ ಉದಪತಿ ವಿಕೊಂಡು ಉದೇಶ್ವರ ದೇವರಿಗೆ 10 ಗಡಿಗೆಂದು ಕೊಟ್ಟು ದಶಾಮೃತದಿಂದೇ ಮಜನಂ ಮಾಡಿ ಅರ್ಶಿನ್ ಶಾಂತ ಜಳಗಳದಿಂದೇ ಮಜನಂ ಮಾಡಿ ಗಂಧಾಕ್ಷರ ಪುಷ್ಪಗಳಿಂದೇ ಪೂಜಿಸಿ ಗಡಿಗೆಂದು ಕಳೆದುಕೊಂಡು ಹೋಗಿ ದಿಟ್ಟೆಂ ದಿಟ್ಟೆಂ ಸತ್ಯಂ ಸತ್ಯಂ.
Jayesh Darbi collection, cotton, linen यासह अनेक ब्रँडेड कंपन्यांच्या सुटिंग शर्टिंगसाठी जयेश डर्बी कलेक्शन, सात रस्ता, मोदी पंकाविहिरीजवळ, Solapur.